ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಬನ್ನಿ ಇವತ್ತು ಹಸೆ ಸೀರಿಯಲ್ ಫುಲ್ ಎಪಿಸೋಡನ್ನು ನೋಡ್ಕೊಂಡು ಬರೋಣ. ಸೂರ್ಯ ಅವರು ಹೇಳ್ತಿರ್ತಾರೆ, ಬೆಳಗ್ಗೆ ನಾಳೆ ಮಾರ್ನಿಂಗ್ ಒಂಬತ್ತುವರೆಗೆ ನಮ್ಮ ತಂದೆ ಅಂದರೆ ರಂಗಣ್ಣವರು ಶಾಂತಿ ಹೋಮ್ ಅಪ್ಲಯನ್ಸಸ್ನ ಓನರ್ ಆಗಿರ್ತಾರೆ. ಯಾರು ಯಾರಿಗಾದ್ರೂ ಇಷ್ಟ ಇಲ್ಲ ಅಂತಂದರೆ ಯಾರು ಬೇಕಿದ್ದರೂ ವಾದ ಮಾಡ್ಬೋದು, ಯಾರ್ಯಾರಿಗೆ ಇಷ್ಟ ಇಲ್ಲ ಅವ್ರು ಬರ್ದಲ್ಲೇ ಕೂದ್ರ ಇರ್ಬೋದು ಅಂತ ಹೇಳ್ತಾರೆ. ನೈನ್ ಫಾರ್ಟಿ ಫೈವ್ಗೆ ಅವರು ಸಿಂಹಾಸನದ ಮೇಲೆ ಕೂತಿರ್ತಾರೆ. ಯಾರ್ಯಾರಿಗೆ ಇಷ್ಟ ಇಲ್ವೋ ಅವರು ಈಗಲೇ ವಾದ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಎದ್ಬಿಟ್ಟು ಹೋಗ್ತಾರೆ. ಆಗ ಗುಂಗ್ರಿ ಅವಳು ಕೂಡ ನೋಡ್ಬಿಟ್ಟು ಹಾಗೆ ಹೋಗ್ತಿರ್ತಾಳೆ. ಆಗ ಸೂರ್ಯ, ಹಲೋ, ಏನು ಇಷ್ಟಕ್ಕೆ ಮುಗ್ದಿಲ್ಲಮ್ಮ, ಗೊತ್ತಾಯ್ತಾನೆ? ಮುಗ್ದಿಲ್ಲ, ನಿಂದು ಇನ್ನೂ ಏನೇನಿದೆ ಅಂತ ಗೊತ್ತಾಗುತ್ತೆ ಆಯಿತಾ? ಎಷ್ಟೆಲ್ಲ ಆಡಿದ್ರಿ ನೀವು ನೋಡಿ, ಇವಾಗ ಹೇಗೆ ಪರಿಸ್ಥಿತಿ ಬಂತು ಅಂತ ಹೇಳ್ತಿರ್ತಾರೆ. ಗಡಿಯಾರನೂ ಕೂಡ ಒಂದೇ ಹತ್ರ ನಿಲ್ಲಲ್ಲ, ಅದು ಮೇಲಿಂದ ಕೆಳಗೆ ಬರ್ತಾನೆ ಇರುತ್ತೆ, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಗಡಿಯಾರ ಅಕಸ್ಮಾತ್ ನಿಲ್ತು ಅಂತಂದರೆ ಆ ಶೆಲ್ನೇ ನಾನು ಕಿತ್ತಾಕಕ್ಕೂ ಕೂಡ ರೆಡಿ ಇರ್ತೀನಿ, ಗೊತ್ತಾಯ್ತಮ್ಮ, ಹೋಗೋಗು ಏನು ಕೆಲಸ ಮಾಡೋಗು ಅಂತ ಸೂರ್ಯ ಅವಳನ್ನ ಬೈತಾರೆ. ನಮಗೂ ಒಂದು ಕಾಲ ಬರುತ್ತೆ ಗೊತ್ತಾಯ್ತಾ, ಅಲ್ಲಿವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಇರ್ತೀವಿ, ನೋಡ್ತಾ ಇರೋ ನೀನು ಅಂತ ಹೇಳ್ತಾರೆ. ಆಗ ರೋಹಿಣಿ ರೂಮ್ಗೆ ಹೋಗಿ ಕೂತ್ಕೊಂಡಿರ್ತಾಳೆ. ಮನೋಜ, ಏನು ರೋಹಿಣಿ ಅಂತ, ನೀನು ನನ್ನ ರೋಹಿಣಿ ಅಂತ ನಿನ್ನ ಕರೆಯೋಕ್ಕೊಡೋದು, ನೀನು ಆ ಮಾತು ಹೇಳೋದಕ್ಕೆ ನಿನಗೆ ಯೋಗ್ಯತೆಯೇ ಇಲ್ಲ, ಏನು ಉಳಿಸ್ಕೊಂಡಿದ್ಯಾ ನೀನು? ನಿಮ್ಮಮ್ಮ ಹಾಗೆಲ್ಲ ಹೊಡಿತಾ ಇದ್ರು ಒಂದು ಬಂದು ನೀನು ಒಂದು ಬಿಡಿಸ್ಕೊಳ್ಳಿಲ್ವಲ್ಲ, ಮತ್ತು ನೀನು ಅವ್ರ ಬಗ್ಗೆ ಎಲ್ಲ ಜೊತೆ ಮಾತಾಡಿದ್ದು ತಪ್ಪಲ್ವಾ? ಹಾಂ, ನಿನ್ನನ್ನು ಇಪ್ಪತ್ತೇಳು ವರ್ಷ ಬೆಳೆಸಿರ್ಬೋದು, ಡಿಗ್ರಿಗಳನ್ನ ಕೊಡಿಸಿರ್ಬೋದು, ಆದರೆ ಓನರಾಗಿ ಮಾಡಿದ್ದು, ಬಿಸ್ನೆಸ್ ಮ್ಯಾಗ್ನೆಟಾಗಿ ಮಾಡಿದ್ದು ನಾನು. ನನ್ನ ಟ್ಯಾಲೆಂಟಿಂದ ನಾನು ನಿನ್ನನ್ನು ಆ ಥರ ಎತ್ತರಕ್ಕೆ ಬೆಳೆಯೋಕ್ಕೆ ಮಾಡಿದ್ದು, ಗೊತ್ತಾಯ್ತಾ? ರೋಹಿಣಿ ಅಂತ ಹೇಳಿದ್ರೆ ದಯವಿಟ್ಟು ನಿನ್ನ ಪದನ ಕರಿಬೇಡ, ನಿನಗೆ ಆ ಯೋಗ್ಯತೆಯೇ ಇಲ್ಲ ಕರೆಯೋದಕ್ಕೆ, ದಯವಿಟ್ಟು ನಿನ್ನ ಪಾಡಿಗೆ ನೀನು ಇರೋದನ್ನು ಕಲಿ ಆಯಿತಾ? ಇನ್ನೂ ಏನು ಉಳಿಸಿದ್ಯಾ ಅಂತ ನೀನು ನನ್ನ ಜೊತೆ ಮಾತಾಡೋಕೆ ಬರ್ತೀಯಾ ನೀನು? ಏನು ಉಳಿದಿದೆ ನನ್ನ ನಿನ್ನ ನಡುವೆ? ಇಷ್ಟೆಲ್ಲ ನಡೆದ್ರೂ ಕೂಡ ಒಂದು ಚೂರು ನನ್ನ ಕಡೆಗೆ ಸಪೋರ್ಟ್ ಮಾಡಲಿಲ್ಲಲ್ಲ, ಈಗಲೂ ಕೂಡ ನಿಮ್ಮ ಅಮ್ಮನ ಕಡೆಗೇ ಸಪೋರ್ಟ್ ಮಾಡ್ತಿದ್ಯಲ್ಲ. ನಾನು ಎಷ್ಟು ನಾನು ನಿನ್ನನ್ನು ನಂಬಿದ್ದೆ, ಕಳ್ಕೊಬಿಟ್ಟೆ ನೀನು ನನ್ನೆಲ್ಲ ನಂಬಿಕೆನ, ನನ್ನೆಲ್ಲ ಒಂದು ಆಸೆನ, ಪ್ರೀತಿನ ನೀನು ಕಳ್ಕೊಂಬಿಟ್ಟೆ ಕಳ್ಕೊಂಬಿಟ್ರಿ ಮನೋಜ್ ಅಂತ ಹೇಳ್ತಾರೆ. ರೋಹಿಣಿ ಅಂತ ಹೇಳ್ತಾರೆ. ದಯವಿಟ್ಟು ಪದೇ ಪದೇ ನನ್ನನ್ನು ರೋಹಿಣಿ ರೋಹಿಣಿ ಅಂತ ಕರಿಬಿಡಿ ಆಯಿತಾ, ನಿಮ್ಮ ಪಾಡಿಗೆ ನೀವು ಇರೋಗಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರೋಹಿಣಿ ಥರ ಏನು ಏನು ಕಲ್ತಿದ್ರು ನೀವು, ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹೊಡಿಯಕ್ಕೆ ಬರ್ತೀರಾ ನೀನು ಅಂತ ಹೇಳ್ತಿದ್ರು. ಅಯ್ಯೋ ಇಲ್ಲ ರೋಹಿಣಿ, ಇಲ್ಲ ರೋಹಿಣಿ ಅಂತ ಹೇಳ್ತಿರ್ತಾನೆ ಮನೋಜು. ನಿಮ್ಮಮ್ಮ ಹೇಳಿದರೆ ಮಾತ್ರನಾ ನನ್ನ ಜೊತೆ ಬರೋದು, ನಿಮ್ಮಮ್ಮ ಹೇಳಿಲ್ಲ ಅಂದರೆ ನನ್ನ ಜೊತೆ ಬರಲ್ವಾ, ನನ್ನ ಜೊತೆ ಮಾತಾಡಲ್ವಾ, ಮಾಡ್ತೀರಾ ಇನ್ನೊಂದ್ಸಲ ತಪ್ಪು ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಹೊಡಿತಾ ಇರ್ತಾರೆ. ಆಗ ನಗ್ತಿರ್ತಾರೆ. ಏನು ಸ್ಟೋರಿ ಅಂದ್ಕೊಂಡ್ರಾ, ಮನೋಜ್ ರೂಮಲ್ಲಿ ಹೀಗೆ ನಡೀತಿರುತ್ತೆ ಅಂದ್ಬಿಟ್ಟು ಇಬ್ಬರು ಕೂಡ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ. ಆ ಪ್ರಕಾರ ಇದೇ ರೀತಿ ಆಡ್ತಿರ್ತಾನೆ ರೂಮಲ್ಲಿ, ಹೇಟ್ ತಿಂತಿರ್ತಾನೆ ಅಂತ ಹೇಳ್ತಾರೆ. ಅಯ್ಯೋ ಹೊಡಿತಾರ ಅವರು ಅಂತ ಹೇಳ್ತಾರೆ. ಆ ಮತ್ತೆ ಹೊಡಿತಾಳೆ ಪೌಡ್ರಮ್ಮ ಚೆನ್ನಾಗಿ ಗೂಸ್ ಬಿಡ್ತಿರ್ತಾಳೆ ಅಂತ ಹೇಳ್ತಿರ್ತಾರೆ. ಇದೇ ಅವ್ರ ರೂಮಲ್ಲಿ ಏನು ನಡೀತಿರುತ್ತೆ, ಅದಕ್ಕೆ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ ಮೀನಾ ಅಂತ ಹೇಳಿದೆ. ಅಯ್ಯೋ ಏನಾದರೂ ಮಾಡ್ಕೊಳ್ಳಿ ಬಿಡ್ರಿ, ಅವ್ರು ಮಾಡಿದ ಅವ್ರು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಏ ಇಲ್ಲ ಕಣೆ, ಆ ಪೌಡ್ರಮ್ಮ ತುಂಬ ವಿಷಯಗಳಿದ್ದಾವೆ, ಅವಳು ಇನ್ನೂ ಏನೇನು ಮನೋಜ್ಗೆ ಹೇಳ್ದಲೇ ಮುಚ್ಚಿಟ್ಟಿದ್ದಳೋ ಗೊತ್ತಿಲ್ಲ, ಅಯ್ಯೋ, ಯಾವ್ದಾರ ಒಂದು ಕಾಲ ಬಂದೇ ಬಂದೇ ಬರುತ್ತೆ ಬಿಡೆ ಮನ, ಅವಾಗ ಗೊತ್ತಾಗುತ್ತೆ. ಇವಾಗಲೇ ಅರ್ಧ ಬಂದಿದೆ. ಒಂದು ಸಲ ಒಂದು ಮನುಷ್ಯನ ನಂಬಕ್ಕೆ ಮಾತ್ರ ಸಾಧ್ಯ. ಒಂದು ಸಲ ಅವನ ಮೇಲೆ ಅಪವಾದ ಬಂದರೆ ಸುಳ್ಳಿನ ಸರಮಾಲೆಗಳು ಬರ್ತಾನೆ ಇರುತ್ತೆ. ಏನಾಗುತ್ತೋ ನೋಡೋಣ ಬಿಡು. ಅಯ್ಯೋ, ಏನು ಹೇಳ್ತಿದ್ದೀರಾ ರೀ, ಏನೇನೋ ಹೇಳ್ತಿದ್ದೀರಲ್ಲ ರೀ, ನಂಗೆ ನಿದ್ದೆ ಬರ್ತಿದೆ. ನಿಂಗೇನು ಅರ್ಥ ಆಗಲ್ಲ, ಸುಮ್ಮನಿರಮ್ಮ, ಒಂದಲ್ಲ ಒಂದು ದಿವಸ ಎಲ್ಲ ಆ ಪೌಡ್ರಮ್ಮನ ಬಗ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಿರ್ತಾರೆ. ಆಗ ರೂಮಲ್ಲಿ ಮನೋಜ ಒಳ್ಳೆ ಸುಟ್ಟ ಬೆಕ್ಕಿನಂಗೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆಗ ಅದೇ ಟೈಮಿಗೆ ಅವ್ರ ಅಮ್ಮ ಕೂಡ ಬರ್ತಾರೆ. ಅತ್ತೆ ಬನ್ನಿ ಅತ್ತೆ ಅಂತ ರೋಹಿಣಿ ಅಂತಾರೆ. ಬಂದಮೇಲೆ ನೀನೇನು ಬಾ ಅಂತ ಅದು ಕೂತ್ಕೋ ಕೂತ್ಕೋ ಕುಕ್ಕರು ಬಿಡಿ ನೀನು. ಏ ಮನೋಜ, ಏನು ಹಿಂಗೆ ಓಡಾಡ್ತಿದ್ಯಾ, ಬಂದು ಕೂತ್ಕೊಳ್ಳೋ ನೀನುವೇ ಅಂತ ಹೇಳ್ತಾರೆ. ಏನಮ್ಮ ಏನು ಅಂತ ಹೇಳ್ತೀಯ, ನನ್ನ ಮಾನ ಮರ್ಯಾದೆ ಎಲ್ಲ ಈಗ ಕಳೆದ್ಬಿಟ್ರಲ್ಲ ಇಬ್ರು. ಅವತ್ತೇ ದುಡ್ಡು ಬಂದಿದ್ದಕ್ಕೆ ನಂಗೊಂದು ಮಾತು ಹೇಳಿದರೆ ನಾನು ಹೇಗೋ ಮ್ಯಾನೇಜ್ ಮಾಡ್ತಿದ್ದೆ. ಇದೆಲ್ಲ ಪರಿಸ್ಥಿತಿ ಬಂದರೂ ಕೂಡ ನಾನು ಹೇಗೋ ಎಲ್ಲರನ್ನೂ ಬಾಯಿ ಮುಚ್ಚಿಸ್ತಾ ಇದ್ದೆ. ಒಂದು ಮಾತು ಹೇಳಿಲ್ವಲ್ಲ ನೀವು, ಕಿಡಿಗೇಡಿ ನೀವು, ಕಿಡಿಗೇಡಿಗಳು ನೀವು ಅಂತ ಹೇಳ್ತಾರೆ. ಹೀಗೆ ಬಂತು ಕುಯ್ಯೋ ಕುಯ್ಯೋ ಅಂತ ಹೇಳ್ತಿದ್ದೀರ ನೀವು, ಮರ್ಯಾದೆ ಕಳೆದಿದ್ದೀರಂದ. ಅದರಲ್ಲೂ ರೋಹಿಣಿ, ನೀನೇ ನನ್ನ ಮರ್ಯಾದೆ ಕಳೆದರು, ನೀನು ಮಾತ್ರ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ನಮ್ಮ ಮನೇಲಿ ನಂದೇ ನಡಿಬೇಕು, ನನ್ನ ಕೈಯೇ ನಡಿಬೇಕು, ಇಲ್ಲ ಅಂತಂದರೆ ನಾನಂತೂ ಸುಮ್ಮನೆ ಬರಲ್ಲ. ಹೀಗೊಂದು ಕೆಲಸ ಮಾಡಬೇಕು ನೀನು. ಕೊಟ್ಟು ತಗೊಂಡೋಗಿರುವಂತಹ ದುಡ್ಡನ್ನ ಹೊಡೆದಿದ್ರಲ್ಲ ಇಪ್ಪತ್ತೇಳು ಲಕ್ಷ, ಅದನ್ನು ತಂದು ಇವ್ರ ಮಖದ ಮೇಲೆ ಬಿಸಾಕಿ. ಆ ಬಿಸಾಕಿದ್ರೆ ಕೂಡ ಈ ಮನೇಲಿ ನಂಗೆ ಸ್ಥಾನ ಉಳ್ಕೊಳ್ಳೋಕ್ಕಾಗೋದು. ಅಯ್ಯೋ ಅಮ್ಮ, ಇವಾಗ ಎಲ್ಲಿದೆ ದುಡ್ಡು ಅಂತ ಹೇಳ್ತಾನೆ. ಅವಾಗ ಅವಾಗ ಅವತ್ತಿನ ಇದರಲ್ಲಿ ನಿಮಗೆ ನೆನಪಿತ್ತಾ? ಅವಾಗ ಹೇಳ್ದಲೇ ಇರೋದಕ್ಕೆ ನಿಮಗೆ ಇತ್ತು. ರೋಹಿಣಿ, ಮೊದಲು ನಿಮ್ಮ ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಆ ಇಪ್ಪತ್ತೇಳು ಲಕ್ಷನ ಇಸ್ಕೊಳಮ್ಮ ಅವ್ರ ಹತ್ರ ಅಂತ ಹೇಳ್ತಾರೆ. ಅದೇನು ಮಾಡ್ತೀವಿ ಗೊತ್ತಿಲ್ಲ, ಮೊದಲು ನಿಮ್ಮ ಅಪ್ಪಂಗೆ ಫೋನ್ ಮಾಡು, ಅವ್ರ ಹತ್ರದಿಂದ ಇಪ್ಪತ್ತೇಳು ಲಕ್ಷ ಇಸ್ಕೊಂಡು ಅವ್ರಿಗೆ ತಂದು ಕೊಡು. ಆ ಕೊಟ್ಟಾಗಲೇ ನಿಮ್ಮ ಶೋರೂಮ್ ನಿಮ್ಗೆ ಉಳ್ಕೊಳ್ಳೋಕ್ಕಾಗೋದು. ಇಲ್ಲಾಂದರೆ ಆ ಸೂರ್ಯ ಏನು ಹೇಳಿದಾನೆ ಅದನ್ನೇ ಮಾಡೋದು. ಏನು ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ದುಡ್ಡನ್ನ ಅರೇಂಜ್ ಮಾಡಿಕೊಂಡು ಅವರಿಗೆ ಕೊಡೋದನ್ನು ಕಲಿ ರೋಹಿಣಿ. ಆ ಕೊಟ್ಟಾಗ ಮಾತ್ರ ನೀನು ನನ್ನ ಸೊಸೆಯಾಗಿ ಉಳಿಯೋಕ್ಕೆ ಸಾಧ್ಯ. ಆಗ ನಿನ್ನ ನಿನ್ನ ನಂಬಿಕೆನ ನಾನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ಆದಷ್ಟು ಬೇಗ ಅರೇಂಜ್ ಮಾಡು ದುಡ್ಡನ್ನ, ಆದಷ್ಟು ಬೇಗ ತಂದ್ಬಿಟ್ಟು ಕೊಡು ಅಂತ ಹೇಳ್ತಾರೆ. ಆಗ ಅಯ್ಯೋ ಎಲ್ಲಪ್ಪ ತಂದ್ಕೊಡ್ಲಿ, ನಮ್ಮ ತಂದೆ ಜೈಲಲ್ಲಿದ್ದಾರೆ, ಜೈಲಾರ ಇರಲಿ ಎಲ್ಲಾರ ಇರಲಿ, ಮೊದಲು ದುಡ್ಡು ಕೊಡು, ದುಡ್ಡು ತಂದು ಕೊಡು ಅಂತ ಹೇಳ್ಬಿಡ್ತಾನೆ. ಮನೋಜ್ ಮನೋಜ್ ಅಂದಾಗ ಅಮ್ಮ ಬಂದೆ ಅಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇನ್ನೊಂದು ಸಲ ಸೂರ್ಯ ಅವನ ಫ್ರೆಂಡ್ಗೆ ಆದಷ್ಟು ಬೇಗ ಮನೋಜ್ ಶೋರೂಮ್ ಮನೋಜ್ ಶೋರೂಮ್ಗೆ ಒಂದು ಎರಡು ಕೆ ಜಿ ಸ್ವೀಟು, ಒಂದೆರಡು ಹಾರ ಎಲ್ಲನೂ ಕಟ್ಟಿಸ್ಕೊಂಬರೋ ಅಂತ ಹೇಳ್ತಾರೆ. ಅಯ್ಯೋ ನಿಮ್ಮದೇ ಹೂವಿಂದು ಅಂಗಡಿ ಇದೆಯಲ್ಲಪ್ಪ, ನಿಂಗೆ ಯಾಕೆ ಏನೇನೋ ನಡೆದಿದ್ದೇವೆ, ಏನೇನೋ ಇದೆ ಸ್ಟೋರಿಗಳು, ಅದು ನಾನು ನಿಮಗೆ ಹೇಳ್ತೀನಿ, ತಗೊಂಡು ಬಂದುಬಿಡು ನೀನು ಅಂತ ಸೂರ್ಯ ಅವನ ಫ್ರೆಂಡ್ಗೆ ಹೇಳ್ತಿರ್ತಾನೆ. ಅವ್ರ ತಂದೆ ಪೇಪರ್ ಓದೋಕ್ಕೆ ಅಂತ ಅಂದ್ಬಿಟ್ಟು ಬಂದು, ಏನು ರೀ ರಂಗಣ್ಣವರೇ ಪೇಪರ್ ಕೂತ್ಕೊಂಡು ಓದ್ತಿದ್ದೀರಾ, ನಾನು ಹೇಳಿಲ್ವೇ ರಾತ್ರಿನೇ ಹೋಗಿ ರೆಡಿಯಾಗಿ ಹೋಗಿ ಅಂತ ಹೇಳ್ತಾರೆ. ಇದು ಯಾಕಪ್ಪ ಬಿಡಪ್ಪ ಅತ್ತಾಗಿ ಸೂರ್ಯ, ಮೊದಲೇ ಲಾಸಲ್ಲಿದ್ದಾನೆ, ಇನ್ನು ನಾವು ಅಲ್ಲಿ ಹೋಗಿ ಮತ್ತೆ ಮನಸ್ಸು ನೋವು ಮಾಡೋದು ಬೇಡ ಕಣಪ್ಪ, ಈಗಾಗಲೇ ಸಾಕಷ್ಟು ದುಡ್ಡನ್ನ ಕಳ್ಕೊಂಡಿದ್ದಾನೆ, ಮತ್ತೆ ನಮ್ಮಿಂದ ನೋವಾಗೋದು ಬೇಡ ಅಪ್ಪ, ನಿಮ್ಗೇನು ಗೊತ್ತಪ್ಪ, ಅದು ನಿನ್ನ ದುಡ್ಡು ಕಣಪ್ಪ, ನಿನ್ನ ಶೋರೂಮ್ ಕಣಪ್ಪ, ನಿನ್ನ ದುಡ್ಡಿಂದ ಅವನು ಶೋರೂಮ್ನ ಓಪನ್ ಮಾಡ್ಕೊಂಡಿದ್ದಾನೆ, ಈಗಲೇ ಹೀಗೆ ಹಾಂ ಮುಂದೆ ಅಕಸ್ಮಾತು ಯಾರನ್ನ ಅಂತ ನಂಬ್ತೀಯ ನೀನು? ಮೊದಲು ಆ ಶೋರೂಮಲ್ಲಿ ನೀನು ಇರೋದನ್ನು ಕಲಿ. ಅವನು ಈಗಾಗಲೇ ಎಷ್ಟು ಲಾಸ್ ಮಾಡಿದ್ದಾನೆ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ಹಾಗಾಗಿ ಹೇಳ್ತಿದ್ದೀನಿ, ನನಗೆ ನಿನ್ನ ಜೀವನ ಚೆನ್ನಾಗಿರ್ಬೇಕಪ್ಪ. ನಾಳೆ ದಿನ ನಾನು ಇರ್ತೀನೋ ಗೊತ್ತಿಲ್ಲ. ಎಷ್ಟೋ ಸಲ ಹಾರ್ಟ್ ಹಾರ್ಟ್ ಅಟ್ಯಾಕ್ ಕೂಡ ಆಗ್ತಾಯಿದೆ ಈಗಿನ ಈ ಜನ್ರೇಷನಲ್ಲಿ ನೋಡಿಕೊಂಡ್ರು. ನಾನು ಬದುಕ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲಪ್ಪ. ಆದ್ರೂ ಯಾರನ್ನು ಕೂಡ ನಂಬಾರ್ದಪ್ಪ. ನಾನು ಬದುಕ್ತೀನಿ ಬದುಕ್ತೀನೋ ಇಲ್ವೋ ಗೊತ್ತಿಲ್ಲ, ಸಾಯೋಷ್ಟ್ರಲ್ಲಾದರೂ ಕೂಡ ಒಂದು ಒಳ್ಳೆ ಕೆಲಸನ ಮಾಡಬೇಕಪ್ಪ. ನನಗೆ ನೀವು ಚೆನ್ನಾಗಿರಬೇಕು, ಸಕ್ಕರೆ ಚೆನ್ನಾಗಿರಬೇಕು. ಸಕ್ಕರೆ ನಿಮ್ಮನ್ನಂತೂ ಬಿಡಲ್ಲ, ಆದರೂ ಸಕ್ಕರೆಗೋಸ್ಕರ ನೀವು ಎಲ್ಲೂ ಕೂಡ ಊಟಕ್ಕೋಸ್ಕರ ಕಷ್ಟಪಡಬಾರ್ದು. ಹಾಗಾಗಿ ನೀವು ಆ ಶೋರೂಮ್ನ ಕಾಪಾಡ್ಕೋಬೇಕಪ್ಪ. ಅದು ನೀವು ಕಷ್ಟಪಟ್ಟಿರೋಂತಹ ದುಡ್ಡಪ್ಪ, ಅದು ನೀವು ಚೆನ್ನಾಗಿರಬೇಕು ಕೊನೆಗಾಲದಲ್ಲಿ. ನಾವು ಹೆಂಗೋ ಇರ್ತೀವಿ, ನಾವು ಯಾವ ಟೈಮಲ್ಲಿ ಸತ್ತೋಗ್ತೀವಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಶಾಂತಿ ಅವನು ಹೇಳಿದ ಮಾತನ್ನು ನೆನೆಸ್ಕೊಂಡು ಬೇಜಾರು ಮಾಡಿಕೊಂಡು ಹಾಗೆ ಬೇಜಾರು ಮಾಡ್ಕೊಂಡು ಅಳ್ತಿರ್ತಾಳೆ. ಹೋಗಪ್ಪ, ರೆಡಿಯಾಗಿ ಹೋಗಪ್ಪ ಅಂತ ಹೇಳ್ತಾರೆ. ಅಯ್ಯೋ ನೀನು ನನ್ನ ಮುತ್ತು ಕಣೋ, ನನ್ನ ನನಗೆ ಒಂದು ಆಂಜನೇಯ ಬಲ ಇದ್ದಂಗೆ ಕಣಪ್ಪ ನೀನು ಅಂತ ಹೇಳ್ತಾರೆ. ದಯವಿಟ್ಟು ನನ್ನ ಕಾ ನಿನ್ನ ಕಾಲು ಕಟ್ಕೊತೀನಪ್ಪ, ದಯವಿಟ್ಟು ಹೋಗಪ್ಪ ರೆಡಿಯಾಗಿ ಪ್ಲೀಸ್ ಆಯಿತಾ. ಇದೊಂದು ಆಸೆನಾದರೂ ಕೂಡ ನೆರವೇರಿಸಿ. ಎಲ್ಲ ಮಕ್ಕಳು ಕೇಳ್ಕೊತಾರೆ, ಅವ್ರ ತಂದೆ ತಾಯಿನ ಅವ್ರ ತಂದೆ ತಾಯಿಯ ಮಕ್ಕಳನ್ನ ಕೇಳ್ಕೊತಾರೆ. ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ಮಗನಾಗಿ, ದಯವಿಟ್ಟು ಹೋಗಿ ರೆಡಿಯಾಗಿ ಹೋಗಿ, ಸಕ್ಕರೆಗೂ ಹೇಳಿ ಕೂಡ ಹೇಳಿ ರೆಡಿ ಆಗೋಕ್ಕೆ ಅಂತ ಹೇಳ್ತಾರೆ. ಆಗ ಆಯ್ತಪ್ಪ, ನಿನ್ನ ಆಸೆ ಯಾಕೆ ನಿರಾಸೆ ಮಾಡಬೇಕು, ಆಯಿತು ನಿನ್ನ ಆಸೆಯಂತೆ ನಾನು ರೆಡಿ ಆಗ್ತೀನಿ, ಹೋಗ್ತೀನಿ. ಶಾಂತಿ ಹೋಗೋಣ ಬಾ, ಹೋಗಿ ರೆಡಿಯಾಗಿ ಹೋಗು ಅಂತ ಹೇಳ್ತಾರೆ. ಆಗ ನಿನಗೇನಮ್ಮ ಮೀನಮ್ಮ, ನಿನಗೇನು ಸಪ್ರೇಟಾಗಿ ಹೇಳ್ಬೇಕಾ, ಹೋಗು ಅಂತ ಹೇಳ್ತಾರೆ. ನೀವು ಅಲ್ಲಿದ್ದೀರ ರೀ, ತುಂಬ ಎತ್ತರ ಸ್ಥಾನದಲ್ಲಿ ಇದ್ದೀರ ನೀವು, ನಿಜವಾಗ್ಲೂ ನಿಮ್ಮನ್ನು ಕಂಡ್ರೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ರೀ ಅಂತ ಹೇಳ್ತಾರೆ. ಆಲ್ರೆಡಿ ಮನೋಜ ಶಾಂತಿ ಅಪ್ಲಯನ್ಸ್ಗೆ ಬಂದಿರ್ತಾನೆ. ಆಗ ರೋಹಿಣಿ ಕೂಡ ಬರ್ತಾಳೆ. ಮನೋಜ್ ಏನಿದು ಸ್ವಲ್ಪ ಡೀಲರ್ಸ್ಗಳು ಬರಬೇಕಿತ್ತು, ಬಂದಿಲ್ಲ ರೋಹಿಣಿ, ಅದಕ್ಕೆ ಕೂಡ ಚೆಕ್ ಮಾಡ್ತಿದ್ದೀನಿ, ಸ್ವಲ್ಪ ಪ್ರಾಡಕ್ಟ್ಗಳು ಬರಬೇಕಿತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರವಿ ಮತ್ತು ಯಶವಂತ, ಏ ಏನಿದು ಹಿಂಗೆ ಬಂದಿದ್ದೀರಾ, ಏ ಮೀನಾ ಬರೋಳಿದ್ಲು ಬನ್ನಿ ಇಲ್ಲಿಗೇನೆ ಅಂತ, ಅದಕ್ಕೋಸ್ಕರ ಬಂದ್ವಿ ಅಂತ ಹೇಳ್ತಾರೆ. ಆಗ ರೋಹಿಣಿ ನೆನ್ಸ್ಕೊತಾರೆ, ಹೋ ರಾತ್ರಿ ಫೋನ್ ಮಾಡಿ ಹೇಳಿದ್ರಲ್ವ, ಹಾಗಾಗಿ ಓ ಹಾಗಾಗಿ ಬರ್ತಿದ್ದಾರೆ ಅಂತ ಅನ್ಕೋತಾರೆ. ಅದೇ ಟೈಮ್ಗೆ ಅವರಪ್ಪ, ಅವರಮ್ಮ, ಸೂರ್ಯ, ಮೀನಾ ಎಲ್ಲರೂ ಕೂಡ ಒಟ್ಟಿಗೆ ಬರ್ತಾರೆ. ಆಗ ರೋಹಿಣಿ, ಮನೋಜ್ ಅಲ್ಲಿ ನೋಡಿ, ಸೂರ್ಯ, ಅಪ್ಪ, ಅಮ್ಮ, ಮೀನಾ ಎಲ್ಲರೂ ಕೂಡ ಒಟ್ಟಿಗೆನೇ ಬರ್ತಾ ಇದ್ದಾರೆ. ಮನೋಜ್, ಹೋ ನೆನ್ನೆ ಹೇಳಿದ್ರಲ್ಲ ಅಪ್ಪನ ಕೂರಿಸ್ತೀನಿ ಅಂತ, ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದಾರೆ. ಹೋ ಏನು ಆಗಲೇ ಆಲ್ರೆಡಿ ಬಂದು ಕೂತ್ಬಿಟ್ಟಿದ್ಯಾ, ನಿಂದು ಇವತ್ತಿಗೆ ಮುಗೀತು, ಎದ್ದೇಳು, ಇನ್ನೇನಿದ್ರು ಓನರು ಇಲ್ಲಿಗೆ ಅಪ್ಪನೇ, ಅಪ್ಪನೇ ಎಲ್ಲ ನೋಡ್ಕೋತಾರೆ, ನೀನು ಬರೀ ಇಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡೋದನ್ನು ಕಲಿ, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅಲ್ಲಿರೋರು ಎಲ್ಲರನ್ನೂ ಕೂಡ ಕರೀತಾರೆ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳಿ ಕರೀತಾರೆ. ಇಟ್ಟು ಎಷ್ಟು ಸಲ ಹೇಳ್ತಾರೋ ನಿನಗೆ ಎದೊಳ ಮೇಲೆ, ಅಪ್ಪ ಬಂದೈತೆ ತಾನೆ ಓನರು, ಅವ್ರ ದುಡ್ಡಲ್ಲೇ ತಾನೇ ನೀನು ಈ ಇದನ್ನು ಕಟ್ಟಿದ್ದು, ನೀನು ಎದ್ದೇಳ ಮೇಲೆ ಫಸ್ಟು ಅಂತ ಹೇಳ್ತಾರೆ. ಏ ಏನಿದು, ಏ ಬೇಡ ಸುಮ್ಮನಿರಪ್ಪ ಅಂತ ಹೇಳ್ತಾರೆ. ಏ ಸುಮ್ಮನಿರಪ್ಪ ನೀನು, ಏನು ಬೇಡ ಅಂತ ಅಲ್ಲಿಂದ ಕರ್ಕೊಂಬಂದಿರೋದು ಯಾಕೆ ನಿಮ್ಮನ್ನು? ಏ ಎದ್ದೇಳೋ ಮೇಲೆ, ಅಪ್ಪ ಬಂದು ಕೂರ್ಲಿ, ಇದು ಕರೆಕ್ಟ್ ಟೈಮು ಅಂತ ಹೇಳ್ತಾರೆ. ಆಗ ಏ ನಾನು ಯಾಕೋ ಎದ್ದೇಳಬೇಕು, ನೀನು ಯಾಕೋ ಎದ್ದೇಳಬೇಕು ಅಂತಂದರೆ ಈಗಾಗಲೇ ಸಾಕಷ್ಟು ಮಾಡಿರೋದು ಸಾಕಪ್ಪ, ಎದ್ದೇಳು ನೀನು ಅಂತ ಹೇಳ್ತಾರೆ. ಆಗ ಈ ಕಡೆ ಕರ್ಕೊಂಬರ್ತಾರೆ. ಅಪ್ಪ ನೀವು ಬನ್ನಿ ಅಪ್ಪ, ಕೂತ್ಕೊಳ್ಳಿ ಅಪ್ಪ ಅಂತ ಹೇಳ್ತಾರೆ. ಏ ಸುಮ್ಮನಿರೋ ಅಂತ ಹೇಳ್ತಿರ್ತಾನೆ. ನೀವು ಬನ್ನಿ, ನೀವು ಬನ್ನಿ ಕೂತ್ಕೊಳ್ಳಿ ಫಸ್ಟು, ನೀವು ಈ ರಾಜ ಸೀಟಲ್ಲಿ ನೀವು ಕೂತ್ಕೋಬೇಕು. ಆಗ ಕೂತ್ಕೊಂಡಾಗಲೇ ಒಂಥರ ಈ ಸೀಟಿಗೆ ಕಳೆ ಬರೋದು, ನೀವು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸ್ತಾನೆ. ಆಗ ರವಿ ಇದ್ದಾನು, ಅಮ್ಮ ನೀವು ಹೋಗಿ ಅಪ್ಪನ ಪಕ್ಕ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ನೋಡ್ರಪ್ಪ ಎಲ್ಲರೂ ಇನ್ನು ನೋಡ್ಕೊಳ್ಳಿ, ಇಲ್ಲಿಗೆ ಇವರೇ ಬಾಸು, ಇನ್ನು ಅವನೇನಿದ್ರು ಮನೋಜ ಏನಿದ್ರು ಇಲ್ಲಿ ಅಸಿಸ್ಟೆಂಟ್ ವರ್ಕಾಗಿ ಕೆಲಸ ಮಾಡ್ತಾನೆ. ಅಪ್ಪ ಇವಾಗೊಂದು ಕಳೆ ಬತ್ತಪ್ಪ ಈ ಸೀಟ್ಗೆ, ನೋಡಿ ಕೊಡಮ್ಮ ಕೊಡಪ್ಪ ಇಲ್ಲಿ ಹಾರ ಕೊಡೋ ಇಲ್ಲಿ ಅಂತ ಹೇಳ್ಬಿಟ್ಟು ಅವರಪ್ಪಂಗೆ ಹಾರ ಹಾಕ್ತಾರಪ್ಪ. ಎಷ್ಟು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರ ಗೊತ್ತಾ ಅಪ್ಪ ಅಂತ ಹೇಳ್ತಾರೆ. ಆಗ ಮೀನನ್ನು ಕರೀತಾನೆ, ಮೀನಾ ಬಾರೆ ಇಲ್ಲಿ, ನೀನು ಹಾರ ಹಾಕು ಸಕ್ಕರೆಗೆ ಅಂತ ಕೇಳ್ತಾರೆ. ಏ ಬೇಡ ರೀ ಅಂದಾಗ, ಏ ಬಾರೆ ಅಂತ ಹೇಳ್ಬಿಟ್ಟು ಹಾರನ ಹಾಕಿಸ್ತಾರೆ. ಆಗಿಬ್ಬರು ಕೂಡ ಇದೆಲ್ಲ ಬೇಕಿತ್ತಪ್ಪ ಸೂರ್ಯ ಅಂತ ಹೇಳ್ತಾರೆ. ಅಪ್ಪ ನೀನು ಸುಮ್ಮನಿರು, ಇದೆಲ್ಲ ಬೇಕು, ನಿನ್ನ ದುಡ್ಡಿಂದ ತಗೊಂಡಿರೋದು ಇದು ಶೋರೂಮ್, ಹಾಗಾಗಿ ಬೇಕೇ ಬೇಕು, ನೀನು ಇರಲೇಬೇಕು ಇಲ್ಲಿ ಅಂತ ಹೇಳ್ತಾರೆ. ನೋಡಿ ನೀವಿಬ್ಬರು ಕೂಡ ಇದ್ಮೇಲೆ ಒಂದು ಎಷ್ಟು ಕಳೆ ಬಂದಿದೆ ಅಂತ ಹೇಳಿ ಸ್ವೀಟ್ನ ಒಬ್ರಿಗೊಬ್ರು ತಿನ್ನಿಸಿ ಫಸ್ಟು ಅಂತ ಹೇಳ್ತಾರೆ. ಆ ಸ್ವೀಟೆಲ್ಲ ತಿನ್ಸಾದ್ಮೇಲೆ ಎಲ್ರಿಗೂ ಕೂಡ ಆ ಸ್ವೀಟ್ ಕೊಟ್ಟಾದಮೇಲೆ ನೋಡಿ ಇನ್ಮೇಲಿಂದ ಈ ಶೋರೂಮ್ಗೆ ಓನರ್ ಏನಿದ್ರು ನಮ್ಮ ತಂದೆಯವರು ರಂಗ ರಂಗಣ್ಣವರು, ಇಲ್ಲಿ ಕೇವಲ ಇವರು ಕೆಲಸ ಮಾಡೋರು ಅಷ್ಟೇ ಅಂತ ಹೇಳ್ತಾರೆ. ಏನೋ ಕೆಲಸ ಮಾಡೋರಾ ಅಂತ ಹೇಳ್ತಾರೆ. ಹೌದು ಟೈಮೇ ಸರಿ ಇಲ್ಲ ಕಣೋ ಅಂತಾನೆ ಅವನ ಫ್ರೆಂಡು. ನೋಡು ಹೆಂಗೆ ಮರಿತಿದ್ದ ಅಪ್ಪನ ದುಡ್ಡಲ್ಲಿ, ಇವಾಗ ನೋಡು ಎಂಥ ಗತಿ ಬಂತು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಅದನ್ನೇ ನೋಡ್ತಿರ್ತಾರೆ. ಎಲ್ಲರೂ ಬಾಯಿ ಮುಚ್ಚುತ್ತೀರಾ ಅಂತಾಳೆ. ರೋಹಿಣಿ ಬಾ, ನಾವು ಇಲ್ಲಿರೋದು ಸರಿ ಇಲ್ಲ, ಬಾ ನಾವು ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾನೆ. ಅದೇ ಟೈಮ್ಗೆ ಗುಪ್ತಾ ಸರ್ ಕೂಡ ಬರ್ತಾರೆ. ಅಯ್ಯೋ ರೋಹಿಣಿ ಗುಪ್ತಾ ಸರ್ ಬರ್ತಿದ್ದಾರೆ, ಏನು ಮಾಡೋದು, ನಡಿ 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 ಬ್ಯಾಕ್ ಸೈಡ್ ಬ್ಯಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ನಿಂತ್ಕೊತಾರೆ. ಅಪ್ಪ ಪ್ಲೀಸ್ ಅಪ್ಪ, ಗುಪ್ತಾ ಸರ್ ಬರ್ತಿದ್ದಾರೆ, ಎದ್ದೇಳಪ್ಪ, ದಯವಿಟ್ಟು ಎದ್ದೇಳಿ ಅಂತ ಹೇಳ್ತಾರೆ. ಏನು ಏನಾಯಿತು ಅಂತ ಹೇಳ್ತಾರೆ. ಗುಪ್ತಾ ಸರು ಬರ್ತಾರೆ. ಆಗ ಮನೋಜ್ ಏನಿದು, ಏನು ನಡೀತಾ ಇದೆ ಅಂತ ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾರೆ. ಹಾಗೆ ಎಲ್ಲರೂ ಕೂಡ ಕ್ವಶನ್ ಮಾಡ್ತಾ ಇರ್ತಾರೆ, ಏನಿದು ಹಿಂಗೆ ಬಂದಿದ್ದಾರಲ್ಲ, ಏನು ಫಂಕ್ಷನ್ ನಡೀತಾ ಇದೆಯಾ ಅಂತ ಕೇಳ್ತಾರೆ. ಏ ಇಲ್ಲ ಸರ್, ಶೋರೂಮ್ ಕಡೆಗೆ ಬಂದು ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಬಂದಿದ್ದು, ಅವರು ಸುಮ್ಮನೆ ತಮಾಷೆಗೆ ಇಲ್ಲಿ ಅಂತ ಹೇಳ್ಬಿಟ್ಟು ಹೂನಾರ ಹಾಕಿ ಹಾಗೆ ಬದಲಾಯಿಸ್ತಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ ಸರ್, ನೀವು ಅಂದ್ಕೊಂಡಂಗೆ ಏನೂ ಇಲ್ಲ. ಓ ಹೌದಾ, ಮತ್ತು ನಮಗೂ ಒಂದು ಮಾತು ಹೇಳ್ಬೋದಿತ್ತಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ದುಡ್ಡು ಇಸ್ಕೊಂಡಿರ್ತಾರಲ್ಲ ಮನೋಜ, ಡೀಲರ್ಸ್ಗಳು ಕೂಡ ಬರ್ತಾ ಇರ್ತಾರೆ. ಆಗ ಅಯ್ಯೋ ಇವರು ಇವಾಗಲೇ ಬರಬೇಕಾ, ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಏನಪ್ಪ ಇದು ನನ್ನ ಟೈಮು ಹಂಗಿದೆ. ಮನೋಜ್ ಏನು ರೀ ನೀವು ಲೋಡ್ಗಳನ್ನ ಕಳಿಸ್ತಾ ಇಲ್ಲ, ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ಗಳನ್ನ ಇಸ್ಕೊಂಡ್ರಿ, ಆದರೆ ಕಳಿಸ್ತೇ ಇಲ್ವಲ್ಲ ನೀವು ಅಂತಾರೆ. ಓ ಗುಪ್ತ ಸರ್ ನಮಸ್ಕಾರ ಸರ್ ಅಂತ. ಏನು ಅಮೌಂಟ್ನ ಇಸ್ಕೊಂಡಿದ್ರು ಸರ್, ಬಟ್ ಯಾವುದೇ ಕೂಡ ನಿಮಗೆ ಪ್ರಾಡಕ್ಟ್ಗಳು ಇನ್ನೂ ಕೊಟ್ಟಿಲ್ಲ. ಹೌದಾ, ಜಪಾನಿಂದ ಕಳಿಸೋದು ಲೇಟಾಗಿದೆ, ನಾನೇ ಬಂದಿದ್ದೀನಲ್ಲ, ಅದೇನು ನೋಡಿ ಕಳಿಸ್ಕೊಡ್ತೀನಿ ಬಿಡಿ ನೀವು ಈ ಪ್ರಾಡಕ್ಟ್ಗಳ, ನಿಮಗೆ ಬಂದು ಸೇರುತ್ತೆ ಆಯಿತಾ ಅಂತ ಹೇಳ್ತಾರೆ. ಏನು ಮನೋಜ್ ಇದು ಫಸ್ಟೇ ಅಮೌಂಟ್ನ ಇಸ್ಕೊಂಡಿದ್ದೀರಾ, ಈ ಥರ ಇಸ್ಕೊಳ್ಳೋದು ತಪ್ಪಲ್ವ ನೀವು, ಹೀಗೆಲ್ಲ ಮಾಡ್ತಾರಾ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ಆ ಥರ ಏನು ಮಾಡಿ. ರೋಹಿಣಿ ಅವರೇ, ನೀವೇನಾದರೂ ನನ್ನ ಅಕೌಂಟಿಗೆ ಅಮೌ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ದೀರಾ ಪ್ರಾಡಕ್ಟ್ಗಳು ಹಾಕೋಕ್ಕೆ ಅಂತ ಇರ್ತಾರೆ. ಅಯ್ಯೋ ಇಲ್ಲ ಸರ್ ಅಂತ ಹೇಳಿದಾಗ ರಂಗಣ್ಣವರು ಹೇಳ್ತಾರೆ, ಸರ್ ಇಲ್ಲೊಂದು ದೊಡ್ಡ ತಪ್ಪು ನಡೆದೋಗಿದೆ ಸರ್, ದಯವಿಟ್ಟು ನೀವು ಅದನ್ನು ಕೇಳ್ಕೊ ಹೇಳಬೇಕು ಅಂತ ಹೇಳ್ತಾರೆ. ಏನೂ ಇಲ್ಲ ಸರ್, ಮನೋಜ ಅವನು ಒಂದು ಮನೆ ತಗೋಬೇಕು ಅಂತ ಹೋಗಿದ್ದ, ಅವನಿಗೆ ತುಂಬಾ ಮೋಸ ಆಗಿದೆ ಸರ್ ಅಂತ ಹೇಳಿದ್ದಾರೆ. ಅಪ್ಪ ಅಪ್ಪ ನೀನು ಸುಮ್ಮನಿರಪ್ಪ, ನಾನು ಹೇಳ್ತೀನಿ ಆಯಿತಾ ಅಂತ ಹೇಳ್ತಾರೆ. ಈ ಮನೋಜ್ ಇದ್ದಾನಲ್ಲ ಸರ್, ಒಂದು ಮೂರು ಕೋಟಿ ರೂಪಾಯಿದು ಮನೆ ತಗೊಳಕ್ಕೆ ಅಂತ ಹೋಗಿದ್ದ, ಹಂಗಾಗಿ ಅವರಿಗೆ ಮೂವತ್ತು ಲಕ್ಷ ರೂಪಾಯಿನ ಫಸ್ಟ್ ಅಡ್ವಾನ್ಸ್ ಕೊಡಬೇಕಿತ್ತು. ಹಾಗಾಗಿ ಅವ್ರ ಜೊತೆ ಎಲ್ಲ ಅಮೌಂಟನ್ನ ಇಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಆ ಅಮೌಂಟನ್ನ ಅವರು ಎತ್ಕೊಂಡು ಅಲ್ಲಿಂದ ಹೊರಟೋಗಿದ್ದಾರೆ ಅಂತ ಹೇಳ್ತಾರೆ. ಏನು ರೀ ನೀವು ಇಷ್ಟು ಬುದ್ಧಿವಂತರಾಗಿ ಈ ಥರ ಸ್ಕ್ಯಾಮಲ್ಲಿ ಸಿಕ್ಕಾಕೋತಾರ ಹೇಳಿ? ನಾನೇ ದೊಡ್ಡ ಬಿಡ್ ಬಿಸ್ನೆಸ್ ಮಾಡೋದು ಹತ್ತು ವರ್ಷ ಆದಮೇಲೆ ಕೂಡ ನಾನು ಅದು ಒಂದು ಸೈಟು ನಾನು ತಗೊಂಡು ಕಟ್ಟಿದ್ದು, ನೀವು ಅಂಥದ್ರಲ್ಲಿ ಹೀಗೆ ದಿಢೀರ್ ಇನ್ನೂ ಸ್ಟಾರ್ಟಾಗಿ ಇನ್ನೂ ಸ್ಟಾರ್ಟಿಂಗಲ್ಲೇ ಹೀಗೆ ಹೋಗಿ ಮಾಡಿದಾರಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಇದೊಂದು ಸಲ ನನ್ನ ಮಗನ ಅಂತ ಕೇಳ್ತಾರೆ. ಈ ಥರ ಎಲ್ಲ ದುಡ್ಡನ್ನ ಬಳಸ್ಕೋಬಾರ್ದಪ್ಪ, ಫಸ್ಟು ನಾವು ಇನ್ವೆಸ್ಟ್ಮೆಂಟ ಮಾಡಬೇಕು, ಬಂದಿದ್ದ ಲಾಭನೂ ಸೇರಿಸಿ ಅದಕ್ಕೆ ನಾವು ಇನ್ವೆಸ್ಟ್ ಮಾಡೋದನ್ನು ಕಲಿಬೇಕು. ಫಸ್ಟು ನಾವು ಕಂಪ್ನಿನ ಬೆಳೆಸ್ಬೇಕಪ್ಪ, ಆಮೇಲೆ ನಾವು ಅದನ್ನು ನಾವು ನಮ್ಮ ಕಡೆ ನಮ್ಮ ಪರ್ಸನಲ್ ಯೂಸ್ಗೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹೌದು ಸರ್, ಏನೋ ಮೋಸ ಆಗಿಬಿಡುತ್ತೆ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಇದೊಂದು ಸಲ ಅಂತ ಸೂರ್ಯ ಕೇಳ್ಕೊತಾನೆ ಗುಪ್ತ ಸರ್ನ. ಆಯಿತು, ಯಾವುದೇ ಕಾರಣಕ್ಕೂ ಏನೂ ಮೋಸ ಆಗ್ದಂಗೆ ನೋಡ್ಕೊಳ್ರಿ, ಚೆನ್ನಾಗಿ ಕಂಪ್ನಿನ ಬೆಳೆಸ್ರಿ. ಆಮೇಲೆ ಇದ್ದಿದ್ದೇ ನೀವು ಕಂಪ್ನಿ ತಗೊಳ್ಳೋದು ಮನೆ ತಗೊಳ್ಳೋದು ಎಲ್ಲ ಅದು ಸ್ವಲ್ಪ ಗಮನ ಕೊಡಿ ಆಯಿತಾ. ದುಡ್ಡನ್ನ ಸುಮ್ಮ ಸುಮ್ಮನೆ ಪೋಲು ಮಾಡಿಬಿಡಿ, ಇಲ್ಲ ಅಂತಂದರೆ ಬೇರೆ ಯಾರಾದರೂ ಆಗಿದ್ದರೆ ನಾನು ಈ ಡೀಲರ್ಸ್ನ ಕ್ಯಾನ್ಸಲ್ ಮಾಡಿಸ್ತಿದ್ದೆ. ನಾವು ನಿಮ್ಮ ಫ್ಯಾಮಿಲಿನ ನೋಡಿ ಈ ಡೀಲ್ನ ಕೊಡ್ತಾಯಿದ್ದೀನಿ, ಈ ಡೀಲರ್ಸ್ಗಳನ್ನ. ಇನ್ನೊಂದು ಸಲ ಇವೆಲ್ಲ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ ಅಂತ ಗುಪ್ತ ಸರ್ ಅವನಿಗೆ ವಾರ್ನಿಂಗ್ ಕೊಡ್ತಾನೆ. ಇಲ್ಲಿಗೆ ಯಾವುದೋ ಕೆಲಸದ ಮೇಲೆ ಬಂದಿದ್ದೆ, ಹಾಗಾಗಿ ನಿಮ್ಮ ಶೋರೂಮ್ಗೆ ಬಂದೆ ಅಷ್ಟೇ ಆಯಿತಾ, ಇನ್ಮೇಲೆ ಹುಷಾರಾಗಿ ನೋಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಗುಪ್ತ ಸರ್ ಅಲ್ಲಿಂದ ಹೊರಟಾಗ್ತಾರೆ. ಹಾಗೆ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಹಾಗೆಲ್ಲರೂ ರಂಗಣ್ಣವರು ತುಂಬ ಗಂಭೀರವಾಗಿ ಕೂತಿರ್ತಾರೆ, ಏನು ನಡೆದಿಲ್ಲ ನನಗೆ. ಅದೇ ಟೈಮ್ಗೆ ರೋಹಿಣಿ ಎಲ್ಲರೂ ಕೂಡ ಮನೇಲಿ ಆ ಕಡೆ ಈ ಕಡೆ ಎಲ್ಲರೂ ಕೂಡ ಓಡಾಡ್ತಾ ಇರ್ತಾರೆ ಫುಲ್ಲು ಟೆನ್ಷನಾಗಿ. ಅದೇ ಟೈಮ್ಗೆ ಸೂರ್ಯ ಕೂಡ ಬರ್ತಾನೆ. ಏನು ಮಾಡೋಕ್ಕೆ ಅಂತ ಹೊರಟಿದ್ಯೋ ನೀನು, ಏನಾಗಿದೆಯೋ ನಿನಗೆ, ಯಾಕೆ ಹೀಗೆ ಆಡ್ತಿದ್ಯೋ, ಯಾಕೆ ಅಲ್ಲಿ ನೋಡಿದರೆ ಎಲ್ಲರಿಗೂ ಅವಮಾನ ಆಗಂಗೆ ಮಾತಾಡ್ತೀಯ, ಮನೇಲಿ ನೋಡಿದರೆ ಎಲ್ಲರಿಗೂ ಕಿಂಡಲ್ ಆಗಂಗೆ ಮಾತಾಡ್ತೀಯ, ಏನು ಅಂದ್ಕೊಂಡಿದ್ಯಾ ನೀನು ಮನೇಲಿ, ಹಾಂ ಏನು ಮಾಡಬೇಕು ಅಂತ ಹೊರಟಿದ್ಯಾ ನೀನು, ಮನೇಲಿರೋರು ಎಲ್ಲರ ಮನಸ್ಸಲ್ಲೂ ಈ ಥರ ಮಾಡ್ತೀಯಲ್ಲ, ನಾನೇನು ಮಾಡಿದ್ದೀನಿ, ನಾನೇನು ಮಾಡೇ ಇಲ್ಲಪ್ಪ, ಏನು ಮಾಡ್ದಲೇ ನೀನು ಇಷ್ಟೆಲ್ಲ ರಾಧಾಂತ ಆಯಿತಾ, ನಾನೇನು ರಾಧಾಂತ ಮಾಡೋಕೆ ನಾನೇನು ನಾನೇನು ಮಾಡಿಲ್ಲ, ಇರೋದನ್ನೇ ಮಾಡಿದ್ದು. ಅವ್ನು ದುಡ್ಡು ಪೋ ದುಡ್ಡ ಪೋಕೊಂಡೋಗಿದ್ದ, ಅದ್ರ ಬದಲು ನಮ್ಮ ತಂದೆನೇ ಅದಕ್ಕೆ ಓನರ್ ಆಗಿರಬೇಕು ಅಂತ ಆಸೆಪಟ್ಟೆ, ಅದು ತಪ್ಪಾ ಹೇಳಿ ಅಂತ ಹೇಳ್ತಾರೆ. ನೀನು ಏನೋ ಉದ್ದೇಶ ಇಟ್ಕೊಂಡು ಮಾಡ್ತಿದ್ಯಾ ಕಣೋ ಸೂರ್ಯ, ಅದಕ್ಕೆ ನೀನು ಈಗ ಆಡ್ತಿರೋದು ಅಂತ ಹೇಳ್ತಾರೆ. ನಾನು ನಿನ್ನ ಥರ ಯಾವುದೇ ದುಡ್ಡನ್ನ ಅಬೇಸ್ ಮಾಡ್ಕೊಂಡು ಹೋಗ್ಬಿಟ್ಟು ಯಾವುದೇ ಒಂದು ದುರುದ್ದೇಶದಿಂದ ಮಾಡ್ತಿಲ್ಲಪ್ಪ, ನಮ್ಮ ಅಪ್ಪನ ಕೂರಿಸಿದ್ರೆ ನಮ್ಮ ಅಪ್ಪನ ದುಡ್ಡು ನಮ್ಮ ಅಪ್ಪ ಇರಲಿ ಅಂತ ಮಾಡಿದ್ದಷ್ಟೇ, ನಾನು ನಿನ್ನ ಥರ ಕೆಟ್ಟ ಬುದ್ಧಿ ದುರಾಸೆ ಬುದ್ಧಿನ ನಾನು ಮಾಡಿಲ್ಲ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ರೋಹಿಣಿ, ಏನು ರೋ ಏನು ಸೂರ್ಯ ಅವರೇ ಹೀಗೆ ಮಾತಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ನಾನು ನಿಮ್ಮ ಜೊತೆ ಮಾತಾಡ್ತಿಲ್ಲ, ನಿಮ್ಮ ಜೊತೆ ಈ ಥರ ದುಡ್ಡು ಪೋಕೊಂಡೋಗಿ ನಾವೇನು ಇದು ಮಾಡ್ತಿಲ್ಲ ಈಗ. ಅದಕ್ಕೆ ರವಿ, ಅವನು ಹೇಗೆ ಎರಡು ಓನರ್ ಕಾರ್ ಇಟ್ಕೊಂಡಿದ್ದೀರೋ ಸೊ ಅವನು ಮಾತಾಡಬೇಕು ನ್ಯಾಯವಾಗಿಯೇ ಅಂತ ಹೇಳ್ತಾರೆ. ನಾವೇನೂ ತಪ್ಪು ಮಾಡಿಲ್ಲ, ಇರೋದನ್ನೇ ನಾವು ಹೇಳ್ತಿರೋದು, ನಿಮ್ಮ ಥರ ದುಡ್ಡ ಕತ್ಕೊಂಡೋಗಿ ನಾವು ಒಬ್ರಿಗೊಬ್ರಿಗೆ ಯಾರಿಗೂ ಕೂಡ ಮೋಸ ಮಾಡ್ತಿಲ್ಲ ಇಲ್ಲಿ, ಗೊತ್ತಾಯ್ತಾ, ನ್ಯಾಯಯುತವಾಗಿ ಇರೋದು ಕಲ್ತಿದ್ವಿ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾರೆ, ಹೌದು ಅವರು ಹೇಳ್ತಿರೋದು ನಿಜನೇ, ಅವರು ಇಲ್ದಿರೋದೇನು ಹೇಳ್ತಿದ್ದಾರೆ, ನನಗೆ ಗೊತ್ತು ಕಣೋ, ಇವನೇ ಗುಪ್ತರ ಗುಪ್ತ ಸರ್ನ ಕರೆಸಿ ಇದೆಲ್ಲ ಮಾಡಬೇಕು ಅಂತ ಹೊರಟಿದ್ದಾನೆ ಅಂತ ಹೇಳ್ತಾರೆ. ಅಯ್ಯೋ ಅಲ್ವಾ, ನಾನೇ ಕರ್ಸಿರಾಗೋದಲ್ಲ, ನನಗೆ ಈ ಐಡಿಯಾ ಹೊಳಿನೇ ಇಲ್ವಲ್ಲೋ, ನಿನಗೆ ಹೇಗೋ ಹೊಳಿತೋ ಹೀಗೆ, ನೀನು ಬರೀ ಮನೆಯಾಳ ಬುದ್ಧಿ ಅಲ್ವಾ, ಹಂಗಾಗಿ ನಿಂಗೆ ಹೊಳಿತದೆ ಅಂತ ಹೇಳ್ತಾರೆ. ಅದ್ಯಾಕ್ರಿ ಹಂಗೆ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ ಶ್ರುತಿ. ಅವರೇ ತಾನೇ ಯಾವುದೋ ಕೆಲಸದ ಮೇಲೆ ಬಂದಿದ್ದೀನಿ ಅಂತ ಹೇಳಿದ್ದು, ಹಂಗಾಗಿ ಬಂದಿದ್ದಾರೆ, ಅವ್ರು ಕರ್ಸೋದಾಗಿದ್ದರೆ ಮನೆಗೆ ಕರೆಸ್ತಿದ್ರು, ಮನೆಗೆ ಇರೋ ವಿಷಯನೆಲ್ಲ ಹೇಳ್ತಿದ್ರು, ನೀವು ಅವ್ರ ಬಗ್ಗೆ ತಪ್ಪು ತಿಳ್ಕೊಳ್ಳೋದು ತುಂಬಾ ತಪ್ಪು, ಅವರು ಕರೆಕ್ಟಾಗೇ ಇದ್ದಾರೆ, ಕರೆಕ್ಟಾಗಿ ಹೇಳಿದ್ದಾರೆ, ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಮನೋಜ್ ಅವರೇ ಅಂತ ಶ್ರುತಿ ಹೇಳ್ತಾ ಇರ್ತಾರೆ. ಇಲ್ಲಿ ನ್ಯಾಯಯುತವಾಗಿಯೇ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ, ಇದು ಮಾವನವ್ರ ದುಡ್ಡು ಅಲ್ವಾ, ಮಾವನವ್ರಿಗೆ ಸೇರಬೇಕು, ಹಾಗಾಗಿ ಅವ್ರನ್ನ ಅವ್ರು ಕೂರ್ಸೋಕ್ಕೆ ಅಂತ ಬಂದಿದ್ದು, ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತಾರೆ. ಆಗ ಸಕ್ಕರೆ ಇದ್ದರು, ಹ್ಞೂ ಕಣಪ್ಪ, ಹ್ಞೂ ಹ್ಞೂ ನಾವೇನೋ ಮಾಡಿಬಿಟ್ಟಿದ್ದೀವಿ, ಮಾಡಬಾರ್ದು, ಅದಕ್ಕೆ ಹಿಂಗೆ ಆಡ್ತಿದ್ದಾನೆ ಅಂತ ಹೇಳ್ತಿದ್ದಾನೆ. ಸಕ್ಕರೆ, ನಾವೇನೂ ಮಾಡೋಕ್ಕೋಗಿಲ್ಲ ಆಯಿತಾ, ಆಫ್ಟರ್ ಆಲ್ ಒಬ್ಬ ಕ್ಯಾಬ್ ಡ್ರೈವರು, ಕ್ಯಾಬ್ ಡ್ರೈವರ್ ಅಂದರೆ ಅವರು ಕೂಡ ಕಷ್ಟಪಟ್ಟು ದುಡಿತಾರೆ ಆಯಿತಾ, ಹಂಗಾಗಿ ನನ್ನ ಫ್ರೆಂಡು ಕೂಡ ಮಾತಾಡ್ದ, ಅದರಲ್ಲಿ ಏನು ತಪ್ಪು, ಅವರು ಕೂಡ ಎರಡು ಕಾರವ್ರು ಎರಡು ಕಾರವ್ರು ಓರು ಅತ್ತೆ ಓನರ್ ಅತ್ತೆ, ಅವ್ರಿಗೂ ಕೂಡ ನಾವು ಮಾತಾಡ್ಸೋ ರೈಟು ಇದೆ ಈ ಮನೆ ಮೇಲೆ, ನಾವು ಬೇಡ ಅಂತ ಅಂದ್ಬಿಟ್ರೆ ಮಾಡಿರೋದು ನೀವು ತಪ್ಪಿಟ್ಕೊಂಡು ಸೂರ್ಯ ಮೇಲೆ ನೀವು ಕೂಗಾಡ್ತಿದ್ದೀರಲ್ಲ ಹೇಗೆ ನೀವು ಅಂತ ಹೇಳ್ತಾರೆ ಶ್ರುತಿ. ಹಾಗೆಲ್ಲರೂ ಕೂಡ ಸ್ವಲ್ಪ ಸೈಲೆಂಟಾಗಿರ್ತೀರಾ ಅಂತ ರಂಗಣ್ಣವರು. ಎಲ್ಲ ವಾದ ವಿವಾದಗಳು ನಡೆದು ಹೋಯ್ತಾ, ಕೇವಲ ನನ್ನ ದುಡ್ಡಿಗೋಸ್ಕರ ನೀವಿಷ್ಟು ವಾದ ಮಾಡ್ತಾ ಇದ್ದೀರಲ್ಲ ಹ್ಞೂ ಇದನ್ನು ದಯವಿಟ್ಟು ಇಲ್ಲೇ ಬಿಟ್ಟು ಬಿಟ್ಬಿಡಿ. ಅವ್ರು ಹೇಳಿದ್ರು ತಾನೇ ಚೆನ್ನಾಗಿ ನೋಡ್ಕೊಂಡು ಹೋಗಪ್ಪ ಶೋರೂಮ್ನ ಅಂತ. ಹಾಗೆ ಚೆನ್ನಾಗಿ ನೋಡ್ಕೊಳ್ಳೋದ್ರ ಕಡೆ ಗಮನ ಕೊಡು ಮನೋಜ, ಆಯಿತಾ? ನೀನು ಈಗ ಏನು ಮಾಡಬೇಕು ಅಂದರೆ ಸೂರ್ಯ, ಮೊದಲು ಆ ದುಡ್ಡನ್ನ ತಗೊಂಡೋಗಿರೋನ ಹುಡುಕಬೇಕು. ಅವನು ಸಿಕ್ಕಿದ್ರೆ ಮಾತ್ರ ನಮಗೆ ದುಡ್ಡು ಸಿಗೋಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಹ್ಞೂನಪ್ಪ, ನಾನು ಒಂದು ಎರಡು ಮೂರು ಸಲ ಕ್ಲೂ ಸಿಕ್ಕಿದ ಕ್ಲೂ ಸಿಕ್ಕಿದೆ, ವಿಚಾರಿಸ್ತೀನಿ ಅಂತ ಹೇಳ್ತಾನೆ. ಹ್ಞೂ, ಆದಷ್ಟು ಬೇಗ ನನ್ನ ದುಡ್ಡು ಎತ್ಕೊಂಡೋಗಿರೋನ ಕಂಡಿಡಿ, ಆಯಿತಾ? ಆಗ ನಮ್ಮ ದುಡ್ಡು ಸಿಕ್ಕೇ ಸಿಗುತ್ತೆ. ಇದಿಷ್ಟು ಫುಲ್ ಎಪಿಸೋಡ್ ಸ್ಟೋರಿ ಇವತ್ತಿಂದು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.